Hi all, welcome to Vishvi vlog. ಇದು ಬಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ಆಮ್ಲ ಜ್ಯೂಸ್ ಮಾಡ್ಕೋತಿರೋದ್ರಿಂದ ನಾಲ್ಕು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ನೆಲ್ಲಿಕಾಯಿಗೆ ಇದಕ್ಕೆ ನಾನು ಸೌತೆಕಾಯಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಿದ್ದೀನಿ. ಆಮೇಲೆ ಅದನ್ನು ಫಿಲ್ಟರ್ ಮಾಡ್ಕೊತೀನಿ. ನಾನು ಅದನ್ನು ಫಿಲ್ಟರ್ ಇಲ್ಲದೇನೂ ಕೂಡ ಹಾಗೆಯೇ ಕುಟ್ಕೋಬೋದು. ನಂಗೆ ಅದು ಬಾಯಿಗೆ ಸಿಕ್ದಂಗೆ ಆಗುತ್ತೆ, ಹಾಗಾಗಿ ನಾನು ಫಿಲ್ಟರ್ ಮಾಡಿಕೊಂಡೆ. ಇದಾಗ ಹಾಫ್ ಸ್ಪೂನ್ ಆಫ್ ಜೇನುತುಪ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿದ್ದರೆ ಜೇನುತುಪ್ಪ ಸ್ಕಿಪ್ ಮಾಡ್ಬೋದು. ಆಮೇಲೆ ನಾನು ನಾರ್ಮಲಾಗಿ ಡೈಲಿ ಪೂಜೆನ ಮಾಡ್ಕೊಂಬಿಡ್ತೀನಿ ಅಷ್ಟೇ. ಏನಿಲ್ಲ, ಥರ್ಸ್ಡೇ ಅಲ್ವಾ, ಸುಮ್ಮನೆ ಸಿಂಪಲಾಗೆ ಒಂದು ಪೂಜೆನ ಮಾಡಿಕೊಂಡೆ. ನಾನು ಮಾರ್ನಿಂಗಿಗೆ ಇವತ್ತು ಸಬ್ಬಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಸಬ್ಬಕ್ಕಿ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಸಬ್ಬಕ್ಕಿ ತೊಗೊಂಡು ನೀಟಾಗಿ ಅದನ್ನು ಹುರ್ಕೋಬೇಕು. ಜಸ್ಟ್ ಒಂದು ಸ್ವಲ್ಪ ಬೆಚ್ಚಗಾಗುವಷ್ಟು ಹುರ್ಕೊಂಡ್ರೆ ಸಾಕು. ಹುರ್ಕೊಂಡು ಇದನ್ನು ನೆಕ್ಸ್ಟ್ ಗ್ರೈಂಡ್ ಮಾಡ್ಕೋಬೇಕು. ನಾವು ಹೇಗೆ ಗ್ರೈಂಡ್ ಮಾಡಬೇಕಂದ್ರೆ ಅಕ್ಕಿ ಹಸಿಟ್ಟು ಬರುತ್ತಲ್ವ, ಆ ಥರ ತರ್ತರಿಯಾಗಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಒಂದು ಆಲೂಗೆಡ್ಡೆನ ತುರಿದಿಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರೋ ಪೌಡರ್ಗೆ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕ ಉಪ್ಪು, ಹಾಫ್ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರೋ ಅಷ್ಟು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಈ ಸಬ್ಬಕ್ಕಿ ಇದೆಲ್ಲ ಅದು ಬಂದು ಗ್ಲೂಟಿನ್ ಇರೋದಿಲ್ಲ ಜಾಸ್ತಿ, ಸೊ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಮಾರ್ನಿಂಗ್ ಯಾರೇ ಟಿಫನಿಗೆ ಮಕ್ಳಿಗೆ ಮಾಡಿಕೊಡ್ಬೇಕು ಅಂತ ಅಂದರೆ ಟಿಫನ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇದನ್ನು ನಾನು ನೀಟಾಗಿ ಈ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಚಟ್ನಿಗೋಸ್ಕರ ನಾನು ಒಂದು ಕಪ್ ಆಗುವಷ್ಟು ಪೀನಟ್ನ ತೊಗೊಂಡಿದ್ದೀನಿ. ಮೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ. ಆಮೇಲೆ ಇದಕ್ಕೆ ಹಾಫ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ರುಬ್ಕೊಂಬಿಟ್ರೆ ಈ ಥರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ರುಬ್ಕೊಳ್ಳಿ. ಸ್ವಲ್ಪ ತೆಳ್ಳಕ್ಕಿದ್ರೂ ಚೆನ್ನಾಗೇ ಇರುತ್ತೆ. ಆಮೇಲೆ ನಾವು ಕಲಿಸ್ಕೊಂಡಿರೋವಂಥ ಹಿಟ್ಟನ್ನ ಸ್ವಲ್ಪ ಲೈಟಾಗಿ, ತುಂಬ ತಿಕ್ಕಾಗೆ ಬರುತ್ತೆ ಅದು, ತಿಕ್ಕ ಆ ಥರ ಸ್ವಲ್ಪನೇ ಸ್ವಲ್ಪನೇ ಸ್ವಲ್ಪ ಪೌಡರ್ ಅಕ್ಕಿ ಹಸಿಟ್ಟು ಏನಾದರೂ ಯೂಸ್ ಮಾಡಿಕೊಂಡು ಈ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಆಮೇಲೆ ತವಾಗೆ ಇಟ್ಕೊಂಡು ಸ್ವಲ್ಪ ತವಾ ಮೇಲೆ ಹಾಕ್ಕೊಂಡು ತವಾನ ಚೆನ್ನಾಗಿ ಕಾಯಿಸ್ಕೊಂಡು ಸುಟ್ಕೊತಾ ಹೋದರೆ ಅದು ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿತ್ತಂದರೆ ಮೆತ್ತ ಮೆತ್ತಗೆ ಬರುತ್ತೆ.
ಹಾಗೆಯೇ ನೀಟಾಗಿ ಸ್ವಲ್ಪ ದೊಡ್ಡ ಉರಿಲೇ ಸುಟ್ಕೊಳ್ಳಿ, ಏನಾಗಲ್ಲ. ನೀಟ್ ಎರಡು ಕಡೆಯೂ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬೇಯಿಸ್ಕೊಂಡ್ರಾಯ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನನಗೆ ಕ್ಲಿಪ್ ಸರಿಯಾಗಿ ತೊಗೊಳಕ್ಕಾಗಿಲ್ಲ. ನನ್ನ ಫ್ರೆಂಡು ಮಾವಿನಕಾಯಿ ತಂದು ಕೊಟ್ಟಿದ್ದರು, ಸರಿ ಎತ್ತಿಕೊಂಬಿಡೋಣ ಅಂತ ನೋಡ್ಕೋತಾ ಇದ್ದೆ. ಇದು ಅವ್ರ ಊರಲ್ಲೇ ಬೆಳೆದಿದ್ದಂತೆ, ತುಂಬಾ ಚೆನ್ನಾಗಿತ್ತು. ಮತ್ತು ಯಾವುದೇ ರೀತಿಯಾದ ಕೆಮಿಕಲ್ ಕೂಡ ಇರಲಿಲ್ಲ, ವೈಟ್ ವೈಟ್ ಕೂಡ ಏನೂ ಬರಲಿಲ್ಲ ನಾನು ಚೆಕ್ ಮಾಡಿದಾಗ. ಇಲ್ಲಿ ನಾನು ಗೆಣಸು, ಸಿಹಿ ಗೆಣಸಿತ್ತು, ಆ ಗೆಣಸಲ್ಲಿ ಜಾಮೂನು ಮಾಡ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಗೆಣಸು ತೊಗೊಂಡು ಅದನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಅದಕ್ಕೆ ಎರಡು two two table spoon of maida mix ಮಾಡ್ಕೊತಾ ಇದ್ದೀನಿ. Three table spoon of milk powder mix ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿಯಾದಂತಹ ಗಂಟಿರಬಾರ್ದು. ಆ ಥರ ನಾವು ಹೇಗೆ ಜಾಮೂನ ಮಿಕ್ಸ್ ಮಾಡ್ಕೊತೀವೋ ಆ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ತುಪ್ಪ ಇದ್ದರೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆನೇ ಆಯಿಲ್ ಮಾಡಿಕೊಂಡು ನಾದ್ಕೊಂಡ್ರೆ ಆಗೋಯಿತು. ಆಮೇಲೆ ಏನಂದರೆ ಇದು ಸ್ವಲ್ಪ ಏನಾರು ನಿಮ್ಗೆ ಅಂಟಂಟು ಥರ ಬರ್ತಿದೆ ಅಂತ ಎಲ್ಲ ಹೇಳಿದ್ರೆ ಮೈದಾ ಆ್ಯಡ್ ಮಾಡ್ಕೊಳ್ಳಿ ಸ್ವಲ್ಪ. ನನಗೇನು ಅವಶ್ಯಕತೆ ಇಲ್ಲ, ನೀಟಾಗೇ ನಾದ್ಕೊಂಡಿದ್ದೀನಿ, ಎಲ್ಲೂ ಕೂಡ ಅಂಟಂಟಾಗಿಲ್ಲ. ಸ್ವಲ್ಪ ಒಂದು ಹದಿನೈದು ನಿಮಿಷ ಎತ್ತಿಕ್ಬಿಡಿ. ಈ ಕಡೆ ಬಂದು ಪಾಕ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಟೂ ಗ್ಲಾಸ್ ಆಫ್ ಸಕ್ಕರೆ ತೊಗೋತಾ ಇದ್ದೀನಿ. ಸರ್ ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಅಂದರೆ ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಇದಕ್ಕೆ ಒಂದು ಏಲಕ್ಕಿ ಪುಡಿ ಮಾಡಿಕೊಂಡು ಜಜ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಪಾಕನ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊತಾ ಹೋಗಿ ಸಕ್ಕರೆ ಕರಗುವಷ್ಟಾಗಿ ಜಸ್ಟ್ ಒಂದು ಕುದಿ ಬಂದರೆ ಸಾಕು. ನಾನು ಹಾಗೇ ಮಾಡ್ಕೊಂಡಿದ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿರತ್ತೆ. ನಾರ್ಮಲ್ ಜಾಮೂನು ಹೇಗಿರುತ್ತೋ ಹಾಗೇ ಇರುತ್ತೆ, ಗೆಣಸಿನ ಜಾಮೂನು ಅಂತಲೇ ಗೊತ್ತಾಗಲ್ಲ. ಟ್ರೈ ಮಾಡಿ ಒಂದು ಸಲ ನೀವು ಮನೇಲಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ. ಈಗ ನೋಡಿ ಪಾಕ ಕುದಿ ಬರ್ತಾ ಇದೆ. ನಾದ್ಕೊಂಡಿರೋ ಹಿಟ್ಟಿದೆಯಲ್ಲ, ಅದರಲ್ಲಿ ಸ್ವಲ್ಪ ಈ ಥರ ಮೀಡಿಯಮ್ ಸೈಜಲ್ಲೇ ಉಂಡೆಗಳನ್ನ ಮಾಡ್ಕೊಳ್ಳಿ. ಅದೇನು ನಾರ್ಮಲ್ ಜಾಮೂನ್ ಥರ ಎಣ್ಣೆಗೆ ಹಾಕಿದ ತಕ್ಷಣ ದಪ್ಪ ಎಲ್ಲ ಆಗೋದಿಲ್ಲ. ಒಂದು ಬಾಣಲಿಗೆಲ್ಲ ಹಾಕ್ಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಎಣ್ಣೆ ಎಲ್ಲ ಬಿಸಿ ಅಂತ ಆದಮೇಲೆ ಜಾಮೂನ್ ಹಾಕ್ಕೊಳ್ಳಿ. ಆ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ ನಾನು ಜಾಮೂನ್ ಹಾಕ್ಕೊಂಡಿದ್ದು. ಆಮೇಲೆ ನೋಡಿ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಎಲ್ಲನೂ ಬೇಯಿಸ್ಕೊಳ್ಳಿ. ಮೀಡಿಯಮ್ ಉರಿಲೇ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು, ಎಲ್ಲೂ ಕೂಡ ಅಂಟೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಜಾಮೂನ್ ಹೇಗಿರುತ್ತೋ ಹಾಗೇ ಬರುತ್ತೆ. ಈ ಥರ ಎಲ್ಲ ಬೇಯಿಸ್ಕೊಂಡಾದಮೇಲೆ ನೋಡಿ ಗೋಲ್ಡನ್ ಕಲರ್ ಬಂದಿದೆ ಅಲ್ವಾ, ಅದನ್ನು ತೊಗೊಂಡು ಪಾಕದೊಳಗಡೆ ಹಾಕ್ಕೊಂಡ್ರೆ ಆಯಿತು. ಆ್ಯಕ್ಚುಲಿ ನನ್ನ ಹತ್ರ ಕ್ಲಿಪ್ಪೆಲ್ಲ ಮಿಸ್ ಆಗಿಬಿಟ್ಟಿದೆ. ನೋಡಿ ಫೈನಲಾಗಿ ಜಾಮೂನ್ ಈ ಥರ ಆಗಿದೆ.